Akashvani Ayushvani Ayushvani ಪ್ರಾಯೋಜಿತ ಕಾರ್ಯಕ್ರಮ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ಕೇಳಿ ಆಯುಷ್ವಾಣಿ ಆಯುಷ್ವಾಣಿ ಆಯುಷ್ವಾಣಿ. ಮಾತನಾಡುತ್ತಾರೆ ಡಾಕ್ಟರ್ ಐಶ್ವರ್ಯ ಚೀಲದ್.
ಎಲ್ಲರಿಗೂ ನಮಸ್ಕಾರ. ನಾವು ಆಸ್ಪತ್ರೆಯಲ್ಲಿ ಬರುವ ರೋಗಿಗಳಿಗೆ ಎಷ್ಟು ಊಟ ಮಾಡಬೇಕು, ಏನು ತಿನ್ನಬೇಕು ಎಂದು ಹೇಳುವಾಗ ಕೊನೆಯದಾಗಿ ಸಾಮಾನ್ಯವಾಗಿ ಕೇಳುವ ಪ್ರಶ್ನೆ, ಡಾಕ್ಟರ್ ನಾವು ದಿನಕ್ಕೆ ಎಷ್ಟು ನೀರು ಕುಡಿಯಬೇಕು? ಬೆಳಗ್ಗೆ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿಯೋದು ಒಳ್ಳೆಯದೋ ಇಲ್ಲವೋ? ದಿನಾಲು ಯಾವ ನೀರು ಕುಡಿದರೆ ಒಳ್ಳೆಯದು? ಬಿಸಿನೀರ, ತಣ್ಣನೆಯ ನೀರ, ಫಿಲ್ಟರ್ ನೀರ? ಹೀಗೆ ಹತ್ತು ಹಲವಾರು ಪ್ರಶ್ನೆಗಳು. ಮೊದಲನೇ ಅಂಶ, ಆಯುರ್ವೇದದ ಪ್ರಕಾರ ನಾವು ಪ್ರಕೃತಿ ಅನುಗುಣವಾಗಿ ನೀರನ್ನು ಕುಡಿಯಬೇಕು. ಅಂದರೆ ಕೆಲವರ ದೇಹ ಉಷ್ಣ ಇರುವುದರಿಂದ ತುಂಬ ಬೆವರುವುದು, ಸ್ವಲ್ಪ ಕೆಲಸ ಜಾಸ್ತಿ ಮಾಡಿದರೂ ಮತ್ತು ಬಿಸಿಲಿಗೆ ಹೋದರೆ ಸಾಕು ಬೆವರುತ್ತಾರೆ. ನಿಮಗೂ ಕೂಡ ಅನುಭವವಾಗಿರುತ್ತದೆ. ಅಂಥವರಿಗೆ ಸ್ವಲ್ಪ ನೀರು ಜಾಸ್ತಿ ಬೇಕಾಗುತ್ತದೆ. ಇನ್ನು ಕೆಲವರು ಕೆಲಸ ಮಾಡಿದರೂ ಮತ್ತು ಬಿಸಿಲಿಗೆ ಹೋದರೂ ಬೆವರುವುದಿಲ್ಲ, ಅಂಥವರಿಗೆ ನೀರು ಕಡಿಮೆ ಬೇಕಾಗುತ್ತದೆ. ಕೆಲವರು I T ಕೆಲಸಗಾರರು, ಎ ಸಿಯಲ್ಲಿ ಕುಳಿತು ಕೆಲಸ ಮಾಡುವವರು ತುಂಬ ಬೆವರುವುದಿಲ್ಲ, ಅಂಥವರಿಗೆ ನೀರು ಕಡಿಮೆ ಬೇಕು. ತುಂಬ ಕೆಲಸ ಮಾಡುವವರು ಅಂದರೆ ಕೂಲಿ ಕೆಲಸ, ಬಿಸಿಲಿನಲ್ಲಿ ಕೆಲಸ ಮಾಡುವವರು ನೀರು ತುಂಬ ಕುಡಿಯಬೇಕು. ಈ ಎಲ್ಲ ಅಂಶಗಳನ್ನು ಗಮನಿಸಿದರೆ ನಿಮಗೆ ಅರ್ಥ ಆಗಿರಬಹುದು, ಯಾವಾಗ ನಿಮ್ಮ ದೇಹದಲ್ಲಿ ನೀರು ನಷ್ಟ ತುಂಬ ಆಗುತ್ತದೆಯೋ ಆಗ ನಿಮಗೆ ಬಾಯಾರಿಕೆ ರೂಪದಲ್ಲಿ ನಿಮ್ಮ ದೇಹ ಸೂಚಿಸುತ್ತದೆ. ನಿಮಗೆ ನೀರು ಎಷ್ಟು ಬೇಕು ಬಾಯಾರಿಕೆ ಗಮನಿಸಿ ನೀರು ಕುಡಿಯಬೇಕಾಗುತ್ತದೆ. ಎರಡನೇ ಅಂಶ ಅಂದರೆ ನಾವು ವಾಸ ಮಾಡುವ ಪ್ರದೇಶದ ಮೇಲೆ ನೀರಿನ ಪ್ರಮಾಣ ತೀರ್ಮಾನ ಮಾಡಬೇಕು. ಉದಾಹರಣೆಗೆ ಈಗ ನಾವು ಉತ್ತರ ಕರ್ನಾಟಕದ ವಿಜಯಪುರ, ಬೀದರ್ ನೋಡಿದರೆ ಮತ್ತು ಕೋಸ್ಟಲ್ ಏರಿಯಾ ಉಡುಪಿ, ಮಂಗಳೂರು, ಅಲ್ಲಿನ ವಾತಾವರಣ ತುಂಬ ಬಿಸಿ, ಹಾಗಾಗಿ ಮೈ ತುಂಬ ಬೆವರುತ್ತದೆ. ಹಾಗಾಗಿ ವಾಟರ್ ಲಾಸ್ ಏನಿದೆ ಅದನ್ನು ಸಮತೋಲನಗೊಳಿಸಬೇಕು. ಅದೇ ಚಿಕ್ಕಮಗಳೂರು, ಮೈಸೂರು ಕಡೆ ಕಡಿಮೆ ಬೆವರುತ್ತದೆ, ದೇಹಕ್ಕೂ ಕೂಡ ನೀರು ಸಾಕಾಗುತ್ತದೆ. ಮೂರನೇ ಅಂಶ ಎಂದರೆ ಕಾಲಕ್ಕೆ ತಕ್ಕಂತೆ ಚಳಿಗಾಲ, ಮಳೆಗಾಲದಲ್ಲಿ ಮೈ ಬೆವರುವುದು ಕಡಿಮೆ, ನೀರಿನ ಅವಶ್ಯಕತೆ ಕಡಿಮೆ. ಅದೇ ಬೇಸಿಗೆಗಾಲದಲ್ಲಿ ತುಂಬ ಬೆವರುತ್ತದೆ, ಆಗ ದೇಹಕ್ಕೆ ತುಂಬ ನೀರು ಅವಶ್ಯಕ. ಇನ್ನೊಂದು ವಿಷಯ ಮುಖ್ಯವಾಗಿ ಹೇಳಬೇಕಂದ್ರೆ ಬಾಯಾರಿಕೆ ಇದ್ದರೂ ನೀರು ಕಡಿಮೆ ಕುಡಿಯದೇ ಇರುವುದು ಮತ್ತು ಬಾಯಾರಿಕೆ ಇದ್ದರೂ ನೀರು ಕುಡಿಯದೇ ಇರುವುದು, ಇದರಿಂದ ತುಂಬ ಸಮಸ್ಯೆಗಳು ಬರುವುದಕ್ಕೆ ಕಾರಣವಾಗುತ್ತದೆ. ಅದರಿಂದ ಕಿವುಡುತನ, ನಿರ್ಜಲೀಕರಣ, ಮೂರ್ಛೆ, ತಲೆ ಸುತ್ತುವುದು, ಮೈಕೈ ನೋವು ಇತರ ಸಮಸ್ಯೆಗಳು ಕಾಡುತ್ತದೆ. ಹಾಗೆ ಬಾಯಾರಿಕೆ ಇಲ್ಲದಿದ್ದರೂ ಅಗತ್ಯಕ್ಕಿಂತ ಹೆಚ್ಚು ನೀರು ಕುಡಿಯುವುದರಿಂದ ಮೂತ್ರಪಿಂಡಗಳ ಮೇಲೆ ಒತ್ತಡ ಕೆಟ್ಟ ಪರಿಣಾಮ ಬೀರಿ ಅದರಿಂದ ದೇಹದಲ್ಲಿ ಸೋಡಿಯಂ ಮತ್ತು ಎಲೆಕ್ಟ್ರೋಲೈಟ್ ಕಡಿಮೆ ಆಗುತ್ತದೆ.
ಹಾಗೂ ಅಜೀರ್ಣ, ಅತಿಸಾರ, ಅಪಸ್ಮಾರ ತರಹದ ಭಯಾನಕ ಸಮಸ್ಯೆಗಳು ಕಾಡಬಹುದು. ಹಾಗಾದರೆ ನಮ್ಮ ತಲೆಯಲ್ಲಿ ಉಳಿಯುವ ಮತ್ತೊಂದು ಪ್ರಶ್ನೆ ಅಂದರೆ, ಯಾವ ಯಾವ ರೋಗದಲ್ಲಿ ಜಾಸ್ತಿ ನೀರು ಕುಡಿಯಬಾರದು? ಯಾರಿಗೆ ಅಜೀರ್ಣ, ವಾಂತಿ, ಅತಿಸಾರ, ಅಬಿ I B S, ಹೊಟ್ಟೆಯಲ್ಲಿ ನೀರು ತುಂಬಿರುವವರು ತುಂಬಾ ಜಾಸ್ತಿ ನೀರು ಕುಡಿಯಬಾರದು. ಈಗ ಇಷ್ಟೆಲ್ಲ ನೀರಿನ ಬಗ್ಗೆ ಅರ್ಥ ಮಾಡಿಕೊಂಡೆವು. ಆದ್ರೂ ಕೆಲವು ಜನರಲ್ಲಿ ಯಾವಾಗ ಬಿಸಿ ನೀರು, ಯಾವಾಗ ತಣ್ಣೀರು ಕುಡಿಯಬೇಕು ಎಂಬ ಗೊಂದಲ ಇರುತ್ತದೆ. ಬಿಸಿನೀರು ಚಳಿ, ಮಳೆಗಾಲ, ಜ್ವರ, ಶೀತ, ಶ್ವಾಸ, ಕೆಮ್ಮು ಮುಂತಾದ ರೋಗಗಳಲ್ಲಿ ಅವಶ್ಯಕ. ತಣ್ಣನೆಯ ನೀರು ಆಯಾಸ, ತಲೆ ತಿರುಗುವಿಕೆ, ದೌರ್ಬಲ್ಯ, ಸುಡುವಿಕೆ, ವಾಂತಿ, ನಿರ್ಜಲೀಕರಣ, ರಕ್ತಸ್ರಾವ ಮತ್ತು ಬೇಸಿಗೆಗಾಲದಲ್ಲಿ ತಣ್ಣನೆಯ ನೀರು ಅವಶ್ಯಕ. ಇನ್ನು ಕೆಲ ರೋಗಿಗಳ ಪ್ರಶ್ನೆ ಎಂದರೆ, ಈ ಸೆಲೆಬ್ರಿಟೀಸ್ ಎಲ್ಲ ಬೆಳಗ್ಗೆ ಎದ್ದು ಒಂದು ಲೀಟರ್ ಖಾಲಿ ಹೊಟ್ಟೆಯಲ್ಲಿ ನೀರು ಕುಡಿದು ವ್ಯಾಯಾಮ ಮಾಡಿದರೆ ಹೊಟ್ಟೆ ಎಲ್ಲ ಕ್ಲೀನ್ ಆಗುತ್ತದೆ ಎಂದು ವಿಡಿಯೋ ಹಾಕ್ತಾರಲ್ಲ ಡಾಕ್ಟರ್, ಅದು ಎಷ್ಟು ನಿಜ ಎಂದು ಕೇಳುತ್ತಾರೆ. ಖಂಡಿತವಾಗಿಯೂ ಒಳ್ಳೆಯದಲ್ಲ. ಇದರಿಂದ ನಿಮ್ಮ ಜೀರ್ಣಶಕ್ತಿ ಕಡಿಮೆ ಆಗುತ್ತದೆ. ಇನ್ನು ವೈದ್ಯ ವೃತ್ತಿಯಲ್ಲಿ ಸಾಮಾನ್ಯವಾಗಿ ಕೇಳುವ ಪ್ರಶ್ನೆ, ಯಾವಾಗ ನೀರು ಕುಡಿಯಬೇಕು? ಕೆಲವರು ನಾನು ಊಟದ ಮೊದಲು, ಊಟದ ಕೊನೆಯಲ್ಲಿ ಕುಡಿಯುತ್ತೇನೆ. ಇನ್ನು ಕೆಲವರು ಊಟದ ನಂತರ ನೀರೇ ಕುಡಿಯುವುದಿಲ್ಲ. ಯಾವುದು ಕರೆಕ್ಟ್ ಡಾಕ್ಟರ್? ಆಯುರ್ವೇದದ ಶಾಸ್ತ್ರ ಅಭಿಪ್ರಾಯವೇನೆಂದರೆ, ತಿನ್ನುವ ಮೊದಲು ನೀರು ಕುಡಿಯುವುದು ವಿಷದಂತೆ, ಆಹಾರದೊಂದಿಗೆ ನೀರು ಕುಡಿಯುವುದು ಅಮೃತದಂತೆ. ಪ್ರತಿ ಊಟಕ್ಕೂ ಒಂದು ಗ್ಲಾಸ್ ನೀರು ಸಾಕು, approximately two fifty M L. ಯಾಕೆಂದರೆ ಊಟದ ಕೊನೆಯಲ್ಲಿ ನೀರು ಕುಡಿದರೆ ನೀರು ಆಹಾರದ ಜೊತೆಗೆ ಸರಿಯಾಗಿ ಮಿಕ್ಸ್ ಆಗುವುದಿಲ್ಲ. ಊಟದ ಜೊತೆಗೆ ನೀರು ಕುಡಿಯುವುದರಿಂದ ಆಹಾರವು ಚೆನ್ನಾಗಿ ನೀರಿನೊಂದಿಗೆ ಮಿಶ್ರಣವಾಗುತ್ತದೆ ಮತ್ತು ಜೀರ್ಣಕ್ರಿಯೆಗೆ ಸಹಾಯ ಮಾಡುತ್ತದೆ. ಕೊನೆಯದಾಗಿ ಜನರಲ್ಲಿ ಇರುವ ಮುಖ್ಯ ಪ್ರಶ್ನೆ ಎಂದರೆ, ಪ್ಯೂರಿಫೈಡ್ ಅಥವಾ ಕಾಯಿಸಿದ ನೀರು ಯಾವುದು ಉತ್ತಮ? ಕೆಲವು ರಿಸರ್ಚ್ಗಳ ಪ್ರಕಾರ ಪ್ಯೂರಿಫೈಡ್ ಉಪಯೋಗ ಮಾಡುವುದರಿಂದ ನೀರಿನಲ್ಲಿ ಇರುವ ಮೈಕ್ರೋನ್ಯೂಟ್ರಿಯೆಂಟ್ಸ್, ವಿಟಮಿನ್ಸ್, ಮಿನರಲ್ ಕಳೆದು ಹೋಗುತ್ತದೆ. ಆಯುರ್ವೇದದ ಪ್ರಕಾರ ಕುದಿಸಿ ಆರಿಸಿದ ನೀರು ಒಳ್ಳೆಯದು. ಯಾಕೆಂದರೆ ನೀರು ಕುದಿಸುವುದರಿಂದ ಎಲ್ಲಾ ಸೂಕ್ಷ್ಮ ಜೀವಾಣುಗಳು ನಾಶವಾಗುತ್ತದೆ ಹಾಗೂ ಜೀರ್ಣಕ್ರಿಯೆ ಕೂಡ ಸುಲಭವಾಗುತ್ತದೆ. ಕೊನೆಯದಾಗಿ ಎಲ್ಲ ಅಂಶಗಳನ್ನು ಗಮನಿಸಿದರೆ ದೇಹದ ಸಮತೋಲನಕ್ಕೆ ಆಹಾರ ಎಷ್ಟು ಮುಖ್ಯವೋ ಹಾಗೆ ನೀರು ಕೂಡ ಮುಖ್ಯ. ಧನ್ಯವಾದಗಳು.
ಆಯುಷ್ ವಾಣಿ ಪ್ರಾಯೋಜಿತ ಕಾರ್ಯಕ್ರಮ ಕೇಳಿದಿರಿ. ಮಾತನಾಡಿದವರು ಡಾಕ್ಟರ್ ಐಶ್ವರ್ಯ ಚೀಲದ್, ಸರ್ಕಾರಿ ಆಯುರ್ವೇದ ವೈದ್ಯಕೀಯ ಕಾಲೇಜು ಮತ್ತು ಆಸ್ಪತ್ರೆ, ಮೈಸೂರು. ಪ್ರಸ್ತುತಿ ಎಂಎಸ್ ಅನುಪಮಾ. ಈ ಕಾರ್ಯಕ್ರಮದ ಪ್ರಾಯೋಜಕರು ರಾಷ್ಟ್ರೀಯ ಆಯುಷ್ ಅಭಿಯಾನ, ಆಯುಷ್ ಇಲಾಖೆ, ಕರ್ನಾಟಕ ಸರ್ಕಾರ. ರಾಜ್ಯವ್ಯಾಪಿ ಪ್ರಸಾರವಾದ ಈ ಕಾರ್ಯಕ್ರಮ ವಿವಿಧ ಭಾರತಿ ವಾಣಿಜ್ಯ ಪ್ರಸಾರ ಕೇಂದ್ರದ ಕೊಡುಗೆ.